ಇದೇ ಭಾನುವಾರ ಮಿಸ್ ಮಾಡದೆ Varthur Santhosh ಅವರನ್ನ ಮತ್ತೆ Thanisha ಅವರನ್ನ ಟಿವಿಲಿ ನೋಡಿ. ಯಾಕೆಂದ್ರೆ Thanisha ಮತ್ತು Varthur Santhosh ಇಬ್ಬರು ಕೂಡ ಟಿವಿಲಿ ಬಂದು ಡ್ಯಾನ್ಸ್ ಮಾಡ್ತಾರೆ, ಮೋಜು ಮಸ್ತಿ ಮಾಡ್ತಾರೆ. ಅದ್ಭುತವಾದಂಥ ಜೋಡಿ ವರ್ತೂರ್ ಮತ್ತು Thanisha ಅವರ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡೋಕೆ ಜನರು ಕಾಯ್ತಿದ್ದಾರೆ. ತುಂಬಾನೇ ಚೆನ್ನಾಗಿ ಶೂಟಿಂಗ್ ಕೂಡ ಬನೀತಂತೆ, ತುಂಬಾನೇ ಎಂಜಾಯ್ ಮಾಡ್ಬೋದು. ಹೀಗಾಗಿ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ನೋಡಿ ಅಂತ ಅದ್ಭುತವಾಗಿ Varthur Santhosh ಅವರು ಕೂಡ ಒಂದು ಅದ್ಭುತ ಸ್ಟೋರಿನೂ ಕೂಡ ಹಾಕೊಂಡು ತಿಳಿಸಿದ್ದಾರೆ. Thanisha ಅವರ ಜೊತೆ ಬೆಂಕಿ ಡ್ಯಾನ್ಸ್ ಅನ್ನ ಮಾಡಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿ ಆಗುತ್ತೆ. ವರ್ತೂರ್ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅದೇ ರೀತಿ Thanisha ಅವರು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಮೋಡಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಿದ್ದಾರೆ. ಇವರ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಬಿಗ್ ಬಾಸ್ ಒಳಗಡೆ ನಾಟಕ ಆಗಿರ್ಬೋದು, ಆಕ್ಟಿವಿಟೀಸ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿತ್ತು. ಅದೇ ರೀತಿ ಈಗ ಮತ್ತೊಮ್ಮೆ ಟಿವಿಲಿ ಬರ್ತಾ ಇದ್ದಾರೆ Varthur Santhosh. Thanisha ಅವರನ್ನ ಆಗಾಗ ನಾವು ನೋಡ್ತಾ ಇರ್ತೀವಿ, ಅದೇನು ತೊಂದರೆ ಇಲ್ಲ. ಆದ್ರೆ ವರ್ತೂರ್ ಅವರು ಬರ್ತಿರೋದು ನಿಜಕ್ಕೂ ಕೂಡ ಖುಷಿಯ ಅಂತ ವಿಚಾರ. ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ ಅಂತ ವರ್ತೂರ್ ಅವರೇ ಸ್ವತಃ ಒಂದು ಸ್ಟೋರಿನೂ ಕೂಡ ಹಾಕೊಂಡು ವಿಚಾರವನ್ನು ಕೂಡ ತಿಳಿಸಿದ್ದಾರೆ. ಅದುವೇ ಅದ್ಭುತವಾದಂಥ Suvarna jackpot ಅಂತ ಬರ್ತಾ ಇದೆ ಮಾರ್ಚ್ 24ನೇ ತಾರೀಕು. ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಬೋದು. ತುಂಬಾನೇ ಎಂಜಾಯ್ಮೆಂಟ್ ಇರುತ್ತೆ. ಭಾನುವಾರ ಬರ್ತಾ ಇರುವಂಥ ಕಾರ್ಯಕ್ರಮ ಇದು. ಎಂಜಾಯ್ಮೆಂಟ್ ಅಂದ್ರೆ ಆ ಥರ ಎಂಜಾಯ್ಮೆಂಟ್ ಅಲ್ಲ, ಸಿಕ್ಕಾಪಟ್ಟೆ ಕಂಟೆಸ್ಟೆಂಟ್ಸ್ಗಳು ಬರ್ತಾರೆ. ಚಂದನ್ ಶೆಟ್ಟಿ ಅವರಿಂದ ಹಿಡಿದು ರೂಪೇಶ್ ಶೆಟ್ಟಿ ಅವರು, ಸಿರಿ ಮೇಡಮ್ ಅವರು, ನಂತರದಲ್ಲಿ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು ಎಲ್ಲರೂ ಕೂಡ ಮಾಜಿ ಕಂಟೆಸ್ಟೆಂಟ್ಸ್ಗಳು ಬಂದು ಮೋಜು ಮಸ್ತಿ ಮಾಡ್ತಾರೆ. ನಮೃತ ಅವರು ಬರ್ತಾರೆ. ನಮೃತ ಅವರ ಡ್ಯಾನ್ಸ್ ಅನ್ನು ನೋಡ್ಬೋದು, ವರ್ತೂರ್ ಡ್ಯಾನ್ಸ್ ನೋಡ್ಬೋದು, Thanisha ಡ್ಯಾನ್ಸ್ ನೋಡ್ಬೋದು, ಈಗ ಪ್ರತಿಯೊಬ್ಬರ ಡ್ಯಾನ್ಸ್ ಕೂಡ ನೋಡಿ ಎಂಜಾಯ್ ಮಾಡ್ಬೋದು.
ಇದೇ.